ನಮಸ್ಕಾರ. KEA ಅಧಿಕಾರಿಗಳಿಗೆ ಈ ಒಂದು ರಿಕ್ವೆಸ್ಟ್ ಇರುತ್ತೆ. ಈಗಾಗಲೇ ನೀವುಗಳು LATERAL ENTRY ಅಭ್ಯರ್ಥಿಗಳಿಗೋಸ್ಕರ ಕನ್ಫರ್ಮೇಷನ್ ಸ್ಲಿಪ್ ಇರ್ಬೋದು, ಮತ್ತು ಮೊದಲನೇ ಸುತ್ತಿನ ಚಾಯ್ಸ್ಗಳನ್ನು ಮಾಡ್ಕೊಳ್ಳಿಕ್ಕೆ ಏನಂತಂದರೆ ಲಿಂಕನ್ನು ಕೊಟ್ಟಿದ್ದೀರಿ. ಆದರೆ ಇನ್ನೂವರೆಗೆ ಕೂಡ ಅದಕ್ಕೆ ಒಂದು ಗೈಡ್ಲೈನ್ಸನ್ನು ಕೂಡ ಕೊಟ್ಟಿಲ್ಲ, ಆಮೇಲೆ ಸ್ಕೆಡ್ಯೂಲನ್ನು ಕೊಟ್ಟಿಲ್ಲ. ಸಡನ್ನಾಗಿ ನೀವುಗಳು ವೆರಿಫಿಕೇಷನ್ ಸ್ಲಿಪ್ ಡೌನ್ಲೋಡ್ ಮಾಡಿದ ತಕ್ಷಣ ಅಲ್ಲಿ ಇಪ್ಪತ್ತೊಂಬತ್ತು ಅಂತ ಬಂದಿದೆ. ನಿನ್ನೆ ರಾತ್ರಿ ಎಂಟು ಗಂಟೆಗೆ ನೀವು ಅಪ್ಡೇಟ್ ಮಾಡಿರುವಂಥದ್ದು. ಈಗಾದರೂ ಕೂಡ ಸರಿಯಾಗಿ ವೆರಿಫಿಕೇಷನ್ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೂ ಕೂಡ ಆಗ್ತಾ ಇಲ್ಲ. ಇದರ ಮಧ್ಯದಲ್ಲಿ ನೀವು ಇವತ್ತೇ ಕೊನೆ ದಿನಾಂಕವನ್ನು ಕೊಟ್ಟಿರುವಂಥದ್ದು. ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇರ್ತಾರೆ, ಆಮೇಲೆ ಡಿಸ್ಟೆನ್ಸ್ ದೂರ ಇರುತ್ತೆ. ಅಂಥ ಅಭ್ಯರ್ಥಿಗಳಿಗೆ ನೀವು ಸಡನ್ನಾಗಿ ಈ ರೀತಿ ಮಾಡಿದರೆ ತಪ್ಪಾಗುತ್ತೆ. ಎಲ್ಲವನ್ನೂ ನೀವು ಮಾಡ್ತಾ ಇದ್ದೀರಿಲ್ಲ ಅಂತಿಲ್ಲ, ಆದರೆ ಅದಕ್ಕೆ ಒಂದು ನಿಗದಿತವಾದಂಥ ಟೈಮನ್ನು ಕೊಡಬೇಕಾಗತ್ತೆ. ಯಾರೂ ಕೂಡ ರೆಡಿಯಾಗಿ ಕೂತ್ಕೊಂಡಿರೋದಿಲ್ಲ, ಯಾರ ಹತ್ರ ಕೂಡ ದುಡ್ಡು ಇರೋದಿಲ್ಲ, ಬಡ ಅಭ್ಯರ್ಥಿಗಳು ಇರ್ತಾರೆ. ಅಂಥವ್ರುಗಳಿಗೆ ಸ್ವಲ್ಪ ಆ್ಯಸ್ ಪರ್ the schedule ಪ್ರಕಾರನೇ ಹೋಗಿ ನೀವು ಅಟ್ಲೀಸ್ಟ್ ಎರಡು ದಿನ ಆದರೂ ಕೊಡಬೇಕಿತ್ತು ಕಾಲಾವಕಾಶವನ್ನು. ಅದನ್ನು ಬಿಟ್ಕೊಟ್ಟು ನೀವು ಸಡನ್ನಾಗಿ ಬರೀ ಹನ್ನೆರಡು ತಾಸಲ್ಲಿ ನೀವು ಹೋಗಿ ಅಡ್ಮಿಷನ್ ಆಗಬೇಕು ಅಂತಂದರೆ ಇದು ಏನಪ್ಪ ಅಂತಂದರೆ ಸರಿಯಲ್ಲ. ನಾನು ಅಧಿಕಾರಿಗಳಿಗೆ, KEA ಅಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ಳೋದು ಎಲ್ಲ ಒಂದು ಅಭ್ಯರ್ಥಿಗಳ ಕಡೆಯಿಂದ. ಯಾಕಂತಂದರೆ ಅಭ್ಯರ್ಥಿಗಳಿಗೆ ನೀವು ಸರಿಯಾಗಿ ರೆಸ್ಪಾನ್ಸು ಕೂಡ ಮಾಡ್ತಾಯಿಲ್ಲ, ನಿಮ್ಮ ಒಂದು ಹೆಲ್ಪ್ ಡೆಸ್ಕ್ದವರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾಯಿಲ್ಲ, ಮಾಹಿತಿಗಳನ್ನು ಕೊಡ್ತಾಯಿಲ್ಲ. ನಾನು ಕೂಡ ಕಾಲ್ ಮಾಡಿದೆ, ಕಾಲ್ಗಳನ್ನು ಕಟ್ ಮಾಡುವಂತಿರ್ಬೋದು, ಅಥವಾ ರಿಸೀವ್ ಮಾಡಿ ಕಟ್ ಮಾಡೋದು, ಅಥವಾ ವೇಟ್ ಮಾಡಿ ಅಂತ ಹೇಳಿ ಕಟ್ ಮಾಡೋದು, ಈ ರೀತಿಯಾಗಿ ಮಾಡೋದ್ರಿಂದ ಇದು ಏನಾಗುತ್ತೆ ಅಂದರೆ ವಿದ್ಯಾರ್ಥಿಗಳಲ್ಲಿ, ಅಭ್ಯರ್ಥಿಗಳಲ್ಲಿ ಒಂದು ಭಯದ ಮತ್ತು ಟೆನ್ಷನಿನ ವಾತಾವರಣ ಉಂಟಾಗುತ್ತೆ. ನಾನು ಈ ಮೂಲಕ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂತಂದರೆ KEAದ ಅಧಿಕಾರಿಗಳಿಗೆ ನೀವುಗಳು ದಿನಾಂಕವನ್ನು ವಿಸ್ತರಣೆ ಮಾಡಿ, ಅಡ್ಮಿಷನ್ ಆಗಲಿಕ್ಕೆ ದಿನಾಂಕ ವಿಸ್ತರಣೆ ಮಾಡಿ, ಮಿನಿಮಮ್ ಎರಡು ದಿನ ಆದರೂ ಕೊಡಿ. ಆಮೇಲೆ ವೆಬ್ಸೈಟನ್ನು ಸರಿಯಾಗಿ ಓಪನ್ ಮಾಡಿಡಿ, ಅಂದರೆ ಲಿಂಕ್ ಸರಿಯಾಗಿ ಓಪನ್ ಆಗ್ತಾ ಇಲ್ಲ, ವೆರಿಫಿಕೇಷನ್ ಸ್ಲಿಪ್ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಇದನ್ನೆಲ್ಲನೂ ಕೂಡ ಕ್ಲಿಯರ್ ಮಾಡಿ ಒಂದು ಎರಡು ದಿನ ಎರಡು ದಿನ ಆದರೂ ನೀವು ಕಾಲಾವಕಾಶ ಕೊಟ್ಟರೆ ವಿದ್ಯಾರ್ಥಿಗಳು ತುಂಬ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾ ಈ ಮೂಲಕ ನಿಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ.